ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಾಣಾಯಾಮ ಆದಮೇಲೆ ಈಗ ಸಂಧ್ಯಾ ವಂದನೆಗೆ ಎಂಟ್ರಿ. ಸಂಧ್ಯಾ ವಂದನೆ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಕೈಯಲ್ಲಿ ಪವಿತ್ರವನ್ನು ಹಾಕ್ಕೊಳ್ಬೇಕು. ದರ್ಭೆಯಿಂದ ಮಾಡಿದ ಪವಿತ್ರ. ಯಾಕೆ ಹಾಕ್ಕೊಬೇಕು ಪವಿತ್ರ? ನಾವು ಮಾಡುವ ಕರ್ಮಾನುಷ್ಠಾನಗಳನ್ನು ಹರಣ ಮಾಡೋಕ್ಕೆ ಅಂಥೇಳಿ ಒಂದಷ್ಟು ಜನ ಇರ್ತಾರೆ, ಅಸುರರು, ನೆಗೆಟಿವ್ ಫೋರ್ಸಸ್. ಅವುಗಳಿಂದ ನಮಗೆ ರಕ್ಷಣೆ ಬೇಕು. ಆ ರಕ್ಷಣೆ ಈ ದರ್ಭೆಯಿಂದ ಮಾಡಿದ ಪವಿತ್ರ ಕೊಡುತ್ತೆ. ಅದು ಹೇಗೆ? ವಜ್ರೋ ಯಥಾ ಸುರೇಂದ್ರಸ್ಯ ಶೂಲೋ ಹಸ್ತೆ ಹರಸ್ಯ ಚ ಚಕ್ರಾಯುಧ ಯಥಾ ವಿಷ್ಣುರೇವಂ ವಿಪ್ರಕರೇ ಕುಶಃ. ಹೇಗೆ ಇಂದ್ರನ ವಜ್ರಾಯುಧ, ಹೇಗೆ ರುದ್ರನ ಕೈಯಲ್ಲಿ ತ್ರಿಶೂಲ, ಮತ್ತು ವಿಷ್ಣು ಕೈಯಲ್ಲಿ ಹೇಗೆ ಚಕ್ರವೋ, ಅದೇ ರೀತಿ ಒಬ್ಬ ಬ್ರಾಹ್ಮಣನ ಕೈಯಲ್ಲಿ ಪವಿತ್ರ ಅಂಥೇಳಿ ಅದೊಂದು ಆಯುಧದ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಹಾಗಾಗಿ ಎಲ್ಲ ಕರ್ಮಗಳಲ್ಲಿ ಪವಿತ್ರ ಇರಲೇಬೇಕು. ಅದಕ್ಕೇನು ಪ್ರಮಾಣ ವಚನ ಏನು ಅದಕ್ಕೆ? ಶ್ರೌತಸ್ಮಾರ್ತಾನಿ ಕರ್ಮಾಣಿ ಯಾವಂತಿ ಹೋದಿತಾನಿ ವೈ ತಾನಿ ಸರ್ವಾಣಿ ಕುರ್ವೀತ ಸಪವಿತ್ರಕರೋ ದ್ವಿಜಃ ನಿತ್ಯೇ ನೈಮಿತ್ತಿಕೇ ವಾಪಿ ಕರ್ಮೋಪಗ್ರಹಣೇ ದ್ವಿಜಃ ಧೃತಂ ಪವಿತ್ರಂ ಕರ್ಮಾಂತೆ ಗ್ರಂಥಿ ಮುಕ್ತ್ವಾತ ತತ್ಯಜೇತ್. ಅಂದರೆ ಎಲ್ಲ ನಮ್ಮ ಶ್ರೌತ ಕರ್ಮಗಳು, ಶ್ರುತಿಯಲ್ಲಿ ಹೇಳಿದ ಕರ್ಮಗಳು, ಸ್ಮೃತಿಯಲ್ಲಿ ಹೇಳಿದ ಕರ್ಮಗಳು, ಶ್ರೌತ ಸ್ಮಾರ್ತ ಕರ್ಮಗಳು, ಅವೆಲ್ಲವನ್ನು ಸಪವಿತ್ರಕರಃ, ಪವಿತ್ರವನ್ನು ಹಾಕ್ಕೊಂಡೇ ಮಾಡಬೇಕು. ನಿತ್ಯ ಕ ಕರ್ಮಾನುಷ್ಠಾನಗಳಾಗಿ ನೈಮಿತ್ತಿಕ ಆಗಲಿ. ನಿತ್ಯ ಕರ್ಮಗಳು ಅಂದರೆ ನಾವು ಮಾಡುವ ಸಂಧ್ಯಾ ವಂದನೆ, ದೇವರ ಪೂಜೆ, ನಾವು ನಿತ್ಯ ಮಾಡುವಂಥ ಅನುಷ್ಠಾನಗಳು. ನೈಮಿತ್ತಿಕ ಅನುಷ್ಠಾನಗಳು ಅಂದರೆ ನಾವು ಒಂದು ನಿಮಿತ್ತ ಇಟ್ಟುಕೊಂಡು ಮಾಡೋದು. ಈಗ ಉದಾಹರಣೆಗೆ ಯಾವುದೋ ಒಂದು ಗಣಪತಿ ಹೋಮ ಅಥವಾ ಏನೋ ಒಂದು ಸಂಧಿ ಶಾಂತಿ, ಇದೆಲ್ಲ ನೈಮಿತ್ತಿಕ ಕರ್ಮಗಳು, ನಾವು ನಿತ್ಯ ಮಾಡುವಂಥದ್ದಲ್ಲ. ಅಂಥ ಕರ್ಮಗಳನ್ನು ಸಹ ಪವಿತ್ರ ಹಾಕ್ಕೊಂಡೇ ಮಾಡಬೇಕು. ಈಗ ಏನಾಗಿದೆ ಅಂದರೆ ನಮ್ಮಲ್ಲಿ ಪವಿತ್ರದ ಕಾನ್ಸೆಪ್ಟೇ ಬಿಟ್ಟು ಹೋಗಿದೆ. ಪವಿತ್ರ ಅಂದರೆ ಏನು ಅಂತಲೇ ಗೊತ್ತಿಲ್ಲ, ಅದು ಎಷ್ಟು ಉದ್ದ ಏನು ಅಂತ ಗೊತ್ತಿಲ್ಲ, ಅದು ಯಾಕೆ ಅಂತಿಲ್ಲ. ಅದನ್ನು ಈ ಮನೆಯಲ್ಲಿ ಏನಾದರೂ ಒಂದು ಫಂಕ್ಷನ್ ಮಾಡೋದಾದರೆ ಪುರೋಹಿತರು ಮಾಡಿಕೊಡ್ತಾರೆ, ಪವಿತ್ರ ಹಾಕ್ಕೊಳ್ಳೋದು ಅಷ್ಟೇ. ಅದು ಬಿಟ್ಟು ಪವಿತ್ರ ಹಾಕ್ಕೊಳ್ಳುವಂಥ ಕ್ರಮ, ನಿತ್ಯ ಪವಿತ್ರ ಧಾರಣೆ ಅದು ಬಿಟ್ಟೇ ಹೋಗಿದೆ. ಸರಿ, ಪವಿತ್ರದ ಆಲ್ಟರ್ನೇಟಿವ್ಸ್ ಏನು? ಪವಿತ್ರ ಇಲ್ಲ ಅಂದರೆ ಬಂಗಾರದಿಂದ, ಬಂಗಾರದ ಎಳೆಯಿಂದ ಪವಿತ್ರ ಮಾಡಿ ಹಾಕ್ಕೊಳ್ಬೋದು. ಅದನ್ನು ದಿನ ಈ ರೀತಿ ಪವಿತ್ರದ ಈ ದರ್ಬೆಯಿಂದ ಮಾಡುವಷ್ಟು ಕೆಲಸ ಇಲ್ಲ ದಿನಕ್ಕೆ, ಅದೇ ಪವಿತ್ರ ತೆಗೆಯೋದು ಹಾಕ್ಕೊಳ್ಳೋದು. ಅಥವಾ ಬೆಳ್ಳಿಯಿಂದ, ಇಲ್ಲ ಅಂತಾದರೆ ಒಂದು ಉಂಗುರ, ಆ ಪವಿತ್ರದ ಪ್ರತಿನಿಧಿಯಾಗಿ ಒಂದು ಉಂಗುರ ಇರಬೇಕು. ಒಟ್ಟಾರೆ ಬರಿಯ ಕೈಯಲ್ಲಿ ಕರ್ಮಾನುಷ್ಠಾನಗಳನ್ನು ಮಾಡಬಾರ್ದು. ದರ್ಭೆ ಪ್ರಶಸ್ತ. ದರ್ಭೆ ಇಲ್ಲ ಅಂತಾದರೆ ಬಂಗಾರದಿಂದವೋ ಬೆಳ್ಳಿಯಿಂದನೋ ಮಾಡಿದ ಪವಿತ್ರ. ಅದು ಇಲ್ಲ ಅಂತಾದರೆ ಅಟ್ಲೀಸ್ಟ್ ಒಂದು ಉಂಗುರ, ಒಳ್ಳೆಯ ಲಕ್ಷಣ ಇರುವ ಉಂಗುರ, ಇದಿಷ್ಟನ್ನು ಯಾವುದಾದ್ರೂ ಒಂದು ಇರಬೇಕು. ಅದನ್ನು ಯಾವ ಬೆರಳಿಗೆ ಹಾಕ್ಕೊಳ್ಳೋದು? ಅನಾಮಿಕ ಉಂಗುರ ಬೆರಳು. ಪವಿತ್ರವನ್ನು ಯಾವತ್ತೂ ಉಂಗುರ ಬೆರಳಿಗೆ ಎರಡು ಕೈಯಲ್ಲಿ ಹಾಕ್ಕೊಳ್ಬೇಕು. ಎರಡು ಇಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಕೈಯಲ್ಲಾದರೂ ಇರಬೇಕು. ಸರಿ, ಇಷ್ಟಾದ ಮೇಲೆ ಪವಿತ್ರಂತೆ ವಿತತಂ ಬ್ರಹ್ಮಣಸ್ಪತೆ ಮತ್ತು ತಪೋಶ್ ಪವಿತ್ರಂ ವಿತತಂ ದಿವಸ್ಪದೇ, ಈ ಎರಡು ಮಂತ್ರಗಳಿಂದ ಆ ಪವಿತ್ರವನ್ನು ಧಾರಣೆ ಮಾಡಬೇಕು. ಪವಿತ್ರ ಧಾರಣ ಮಾಡಿದ ಮೇಲೆ ಸಂಕಲ್ಪ. ಏನು ಸಂಕಲ್ಪ ಅಂದರೆ ಸಮ್ಯಕ್ ಕಲ್ಪಯತಿ ಇತಿ ಸಂಕಲ್ಪ. ಸರಿಯಾಗಿ ಯೋಜನೆ ಮಾಡೋದನ್ನು ಸಂಕಲ್ಪ ಅಂತ ಹೇಳ್ತೀವಿ. ಏನು ಸರಿಯಾಗಿ ಯೋಜನೆ ಮಾಡೋದಂದರೆ ಏನು? ಇಂತಹ ದೇಶದ ಇಂತಹ ಪ್ರದೇಶದಲ್ಲಿರುವ ನಾನು ಇಂತಹ ಸಮಯದಲ್ಲಿ ಇಂತಹ ಕರ್ಮಾನುಷ್ಠಾನವನ್ನು ಮಾಡ್ತಾಯಿದ್ದೀನಿ ಅಂತ ಹೇಳೋದನ್ನು ಸಂಕಲ್ಪ ಅಂತ ಹೇಳ್ತೀವಿ. ಈ ಸಂಕಲ್ಪ ಮಾಡದೆ ಯಾವ ಕರ್ಮಾನುಷ್ಠಾನಗಳನ್ನು ಸಹ ಮಾಡಬಾರ್ದು. ಸಂಕಲ್ಪ ಮೇಯ್ನ್. ಸಂಕಲ್ಪ ಮಾಡದೆ ಮಾಡಿದರೆ ಅದರ ಪೂರ್ತಿ ಫಲ ಸಿಗೋದಿಲ್ಲ. ನಾನು ಯಾವ ಕಾರ್ಯವನ್ನು ಯಾಕೆ ಮಾಡ್ತಾಯಿದ್ದೀನಿ ಅಂತ ಫಸ್ಟು ನಮಗೆ ಗೊತ್ತಿರಬೇಕಲ್ಲ, ಅದನ್ನು ಹೇಳೋದನ್ನೇ ಸಂಕಲ್ಪ ಅಂತ ಹೇಳೋದು. ಅಂತ ಸಂಕಲ್ಪ ಎಲ್ಲಿಂದ ಶುರುವಾಗುತ್ತೆ ಸಂಕಲ್ಪ? ನಮ್ಮ ಉದ್ಧರಣೆಯಲ್ಲಿ ಕೊಳಗೆ ಸೌಟೆ ಏನಿರುತ್ತೆ ಅದರಲ್ಲಿ ಗಂಗಾದಿ ತೀರ್ಥ ದೇವತೆಗಳನ್ನು, ಗಂಗೆ ಚಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ, ಗಂಗಾ ಯಮುನಾ ಸರಸ್ವತಿ ಇತ್ಯಾದಿ ಎಲ್ಲ ತೀರ್ಥ ದೇವತೆಗಳನ್ನು ಆ ನೀರಿನಲ್ಲಿ ಸನ್ನಿಹಿತವಾಗಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಕೈಯನ್ನು ಬ್ರಹ್ಮಾಂಜಲಿ ಅಂತ ಎಡಕೈ ಎಡಕೈ ಮೇಲೆ ಬಲಕೈಯನ್ನು ಮೇಲೆ ಮಾಡಿ ಹಿಡಿದು ಅದನ್ನು ಬಲದ ಆ ತೊಡೆಯ ಮೇಲೆ ಹಿಡ್ಕೊಳ್ಳೋದನ್ನು ಬ್ರಹ್ಮಾಂಜಲಿ ಅಂತ ಹೇಳ್ತಾರೆ. ಆ ಬ್ರಹ್ಮಾಂಜಲಿಯಲ್ಲಿ ಹಿಡ್ಕೊಳ್ಬೇಕು. ಹಿಡ್ಕೊಂಡು ದೇವರ ಸ್ಮರಣೆ, ಕೃಷ್ಣ ಕೃಷ್ಣ ವಿಷ್ಣುರಾಜ್ಞನ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ. ಏನಿದು ಹಾಗಂದ್ರೆ ಏನು? ಇದು ಟೈಮನ್ನು ಹೇಳ್ತಾ ಉಂಟು. ನಾವು ಈ ಸೃಷ್ಟಿಯ ಯಾವ ಕಾಲದಲ್ಲಿದ್ದೀವಿ, ಈಗ ಸೃಷ್ಟಿ ಕ್ರಿಯೇಷನ್ ಆಗಿ ಎಷ್ಟು ಸಮಯ ಆಯಿತು, ಆ ಕ್ರಿಯೇಷನ್ನಿನ ಯಾವ ಸಮಯದಲ್ಲಿ ನಾವಿದ್ದೀವಿ ಅಂತ ಹೇಳಬೇಕು. ಅಂದರೆ ಏನು? ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ, ಈಗ ನಡೀತಾ ಇರುವಂತಹ ಅಟ್ ಪ್ರೆಸೆಂಟ್ ಬ್ರಹ್ಮಣಃ ಬ್ರಹ್ಮದೇವರ ಚತುರ್ಮುಖ ಬ್ರಹ್ಮನ ದ್ವಿತೀಯ ಪರಾರ್ಧ, ಅವನ ಐವತ್ತೊಂದನೇ ವಯಸ್ಸು. ಅದೇನು ಬ್ರಹ್ಮದೇವರಿಗೆ ಐವತ್ತೊಂದು ವರ್ಷವೋ ನೂರು ವರ್ಷ ಅವರಿಗೆ ಆಯಸ್ಸು ಅಂತ. ಅದು ಹೇಗೆ ನೂರು ವರ್ಷ, ಯಾವ ರೀತಿ ನೂರು ವರ್ಷ? ಅವರು ನೂರು ವರ್ಷ ಬದುಕೋದಷ್ಟೇ ಆದರೆ ಈ ಬ್ರಹ್ಮದೇವ್ರಿಗಿಂತ ಹಳಬರೆಲ್ಲ ಇದ್ರಲ್ಲ, ಅಂದರೆ ಬ್ರಹ್ಮದೇವ್ರಿಗೆ ಬರೀ ನೂರು ವರ್ಷ ಆಯ್ತು ಅಷ್ಟೇನಾ? ಅಲ್ಲ, ಬ್ರಹ್ಮದೇವರ ನೂರು ವರ್ಷ ಅಂದರೆ ಎಷ್ಟು ಅದನ್ನು ನಾವು ತಗೊಳ್ಬೇಕು. ಒಂದು ವರ್ಷ ಅಂದರೆ ಬ್ರಹ್ಮದೇವರಿಗೆ ಒಂದು ವರ್ಷ ಅಲ್ಲ, ಒಂದು ದಿನದ ಲೆಕ್ಕಾಚಾರ ಹೇಗೆ? ಒಂದು ಸಾವಿರ ಚತುರ್ಯುಗಗಳು, ಒಂದು ಸಾವಿರ ಚತುರ್ಯುಗಗಳು ಅಂದರೆ ಒಂದು ಚತುರ್ಯುಗ ಅಂದರೆ ದೇವತೆಗಳ ಕಾಲಮಾನದಲ್ಲಿ ಹನ್ನೆರಡು ಸಾವಿರ ವರ್ಷ. ದೇವತೆಗಳ ವರ್ಷ ಅಂದರೆ ಎಷ್ಟು? ಕಾಲದ ಗಣನೆ ಹೇಗೆ? ಪ್ರಾಚೀನರ ಏನ್ಷಿಯಂಟ್ ಟೈಮ್ ಕ್ಯಾಲ್ಕುಲೇಷನ್ ಹೇಗಿತ್ತು ಅನ್ನೋದನ್ನು ನೋಡಬೇಕು. ಭಾಗವತ ಪುರಾಣ ಇದಕ್ಕೆ ನೋಡ್ಬೇಕು, ನಾವು ರೆಫರ್ ಮಾಡಬೇಕು. ಅದರಲ್ಲಿ ಪರಮಾಣು ಅಣುವಿನಿಂದ ಇನ್ನೂ ವಿಭಜನೆ ಮಾಡೋಕ್ಕೆ ಆಗದೇ ಇರುವಂತಹ ಸ್ಥಿತಿ, ಅದನ್ನು ಪರಮಾಣು ಅಂತ. ಅಲ್ಲಿಂದ ಟೈಮ್ ಕ್ಯಾಲ್ಕುಲೇಷನ್ ತೊಗೊಂಡು ಬರ್ತಾರೆ. ತುಂಬ ಮೈನ್ಯೂಟ್ ಆಸ್ಪೆಕ್ಟ್ ಅದು, ಸಮಯದ ಅತ್ಯಂತ ಮೈನ್ಯೂಟ್ ಆಸ್ಪೆಕ್ಟು ಪರಮಾಣು. ಪರಮಾಣುವಿನಿಂದ ಮೇಲೆ ಮೇಲೆ ಬಂದು ಬಂದು ಒಂದು ಸೆಕೆಂಡು, ನಿಮಿಷ, ಗಳಿಗೆ, ಮುಹೂರ್ತ ಹೀಗೆ ಕ್ಯಾಲ್ಕುಲೇಷನ್ ಮಾಡ್ತಾ ಬರ್ತಾರೆ. ಅದರಲ್ಲಿ ಒಂದು ದಿನ ಅಂದರೆ ಇಪ್ಪತ್ನಾಲ್ಕು ಗಂಟೆ, ಅಂತಹ ಹದಿನೈದು ದಿನಕ್ಕೆ ಒಂದು ಪಕ್ಷ, ಅಂತಹ ಎರಡು ಪಕ್ಷ ಆದರೆ ಒಂದು ಮಾಸ. ಕೃಷ್ಣ ಪಕ್ಷ ಶುಕ್ಲ ಪಕ್ಷ ಎರಡು ಸೇರಿದರೆ ಒಂದು ಮಾಸ. ಹೀಗೆ ಹನ್ನೆರಡು ಮಾಸಕ್ಕೆ ಒಂದು ವರ್ಷ, ಆರು ಮಾಸಕ್ಕೆ ಒಂದು ಅಯನ ಅಂತ, ದಕ್ಷಿಣಾಯನ ಉತ್ತರಾಯಣ.
ಎರಡು ಅಯನಗಳು, ಎರಡು ಅಯನಗಳು ಸೇರಿದರೆ ಒಂದು ವರ್ಷ. ಈ ನಮ್ಮ ಒಂದು ವರ್ಷ ಏನುಂಟು ಮುನ್ನೂರ ಅರವತ್ತು ದಿನ, ಅದು ದೇವತೆಗಳಿಗೆ ಒಂದು ದಿನ. ನಮ್ಮ ಉತ್ತರಾಯಣ ಆರು ತಿಂಗಳೇನಿದೆ ಅದು ದೇವತೆಗಳಿಗೆ ಡೇ ಟೈಮ್. ನಮ್ಮ ದಕ್ಷಿಣಾಯನ ಏನಿದೆ ಅದು ದೇವತೆಗಳಿಗೆ ರಾತ್ರಿ ಕಾಲ. ಹೀಗೆ ಉತ್ತರಾಯಣ ದಕ್ಷಿಣಾಯನ ಎರಡು ಸೇರಿ ಒಂದು ದಿನ ಆಗುತ್ತೆ ದೇವತೆಗಳಿಗೆ. ಅಂದರೆ ನಮ್ಮ three sixty days is equal to ಅವರ ಒನ್ ಡೇ ಆಯಿತಾ. ಈ ಥರದ ನಮ್ಮ ಮುನ್ನೂರ ಅರವತ್ತು ವರ್ಷ ಹಾಕಿದರೆ ಅವರಿಗೆ ಒಂದು ವರ್ಷ ಆಗುತ್ತೆ ದೇವತೆಗಳಿಗೆ. ದೇವತೆಗಳ ಹನ್ನೆರಡು ಸಾವಿರ ವರ್ಷ ಅಂದರೆ ನಲವತ್ತ್ಮೂರು ಲಕ್ಷದ ಇಪ್ಪತ್ತು ಸಾವಿರ ವರ್ಷ. ನಮ್ಮ ನಲವತ್ತ್ಮೂರು ಲಕ್ಷದ ಇಪ್ಪತ್ತು ಸಾವಿರ ವರ್ಷ ಒಂದು ಚತುರ್ಯುಗ ಆಯಿತಾ. ಇಂತಹ ಏನು ನಲವತ್ತ್ಮೂರು ಲಕ್ಷದ ಇಪ್ಪತ್ತು ಸಾವಿರ ಒಂದು ಚತುರ್ಯುಗ ಆದರೆ ಇಂತಹ ಒಂದು ಸಾವಿರ ಚತುರ್ಯುಗ ಅಲ್ಲಿಗೆ ನಾನ್ನೂರ ಮೂವತ್ತೆರಡು ಕೋಟಿ ಇಪ್ಪತ್ತು ಲಕ್ಷ ಏನು ಟೈಮ್ ಇದೆ ಅದು ಬ್ರಹ್ಮದೇವರ ಒಂದು ಹಗಲು, ಡೇ ಟೈಮ್. ಇಷ್ಟೇ ರಾತ್ರಿ, ಇದು ಒಂದು ದಿನ ಆಯಿತು. ಇಂತಹ ಒಂದು ವರ್ಷ ಐವತ್ತೊಂದನೇ ವರ್ಷದಲ್ಲಿ ಬ್ರಹ್ಮದೇವರಿದ್ದಾರೆ. ಅಂತಹ ಬ್ರಹ್ಮದೇವರನ್ನ ಆಯಸ್ಸು ನೂರು ವರ್ಷ, ಹಂಡ್ರೆಡ್ ಇಯರ್ಸ್. ಇಷ್ಟು ದೊಡ್ಡ ಆಯಸ್ಸು ಏನಿದೆ ಬ್ರಹ್ಮದೇವರದ್ದು, ಇದು ದೇವರಿಗೆ ಎಷ್ಟು ಹೊತ್ತು ಕೇಳಿದರೆ ಒಂದು ನಿಮೇಷ ಅಂತ. ನಿಮೇಷ ಅಂದರೆ ಚಿಟಿಕೆ ಹೊಡೆಯುವ ಕಾಲ, ಕಣ್ಣು ರೆಪ್ಪೆ ಮುಚ್ಚಿ ಬಿಡುವಂಥ ಕಾಲ ಏನುಂಟು ಅದು ನಿಮೇಷ ಅಂತ ಹೇಳೋದು. ದೇವರಿಗೆ, ಬ್ರಹ್ಮದೇವರನ್ನು ಸೃಷ್ಟಿ ಮಾಡಿದ ದೇವರಿಗೆ ಬ್ರಹ್ಮದೇವರ ನೂರು ವರ್ಷ ಒಂದು ನಿಮೇಷ. ಅಂದರೆ ಇಲ್ಲಿ ಏನು ಹೇಳ್ತಿದ್ದಾರೆ, ಟೈಮ್ is relative. ನಾವು ಈ ಹ್ಯೂಮನ್ ಬಾಡಿಯಲ್ಲಿ ಇರೋದ್ರಿಂದ ನಮಗೆ ಒಂದು ದಿನ ಅಂದರೆ ಎಷ್ಟು, ಒಂದು ವರ್ಷ ಅಂದರೆ ಎಷ್ಟು, ನೂರು ವರ್ಷ ಅಂದರೆ ಎಷ್ಟು ಅಂತ. ನಮಗೆ ನೂರು ವರ್ಷ ಅಂದರೆ ಭಾರಿ. ಆದರೆ ಅದನ್ನು ನದಿಗಳ ಲೈಫ್ ಸ್ಪ್ಯಾನಿಗೆ ಕಂಪೇರ್ ಮಾಡಿದರೆ ನಾವು ಹೇಗೆ ಇರುವೆಗಳನ್ನು ನೋಡ್ತೀವಿ ಅಥವಾ ಈ ಸೊಳ್ಳೆಗಳನ್ನು ನೋಡ್ತೀವಿ, ಒಂದೆರಡು ದಿನ ಇದ್ದು ಹೋಗ್ತವೆ, ಅವು ಜೀವನ ಅಷ್ಟೇ ಅಂತ. ನದಿಗಳ ಲೈಫ್ ಸ್ಪ್ಯಾನಿಗೆ, ನದಿಗಳಿಗೆ ಹಾಗೆ ಅನಿಸ್ತಿರ್ಬೋದು ನಮ್ಮನ್ನು ನೋಡಿದರೆ, ಒಂದೆರಡು ದಿನ ಇದ್ದು ಹೋಗೋ ಇವು ಅಂತ. ಹಾಗೆ ಪ್ಲ್ಯಾನೆಟ್ ಅರ್ತಿಗೆ ನಮ್ಮ ಲೈಫ್ ಸ್ಪ್ಯಾನನ್ನು ಕಂಪೇರ್ ಮಾಡಿದರೆ ಹಂಡ್ರೆಡ್ ಇಯರ್ಸ್ ಏನೂ ಅಲ್ಲ. ಯಾಕಂದರೆ ಪ್ಲ್ಯಾನೆಟ್ ಅರ್ತ್ ಇರ್ತಾ ಕೋಟಿಗಟ್ಟಲೆ ವರ್ಷ ಆಯಿತು, ಅದಕ್ಕೆ ಈ ನೂರು ವರ್ಷ ಏನೂ ಅಲ್ಲ. ನಮಗೆ ಅನಿಸ್ತದೆ ನಮ್ಮ ಜೀವನ ದೊಡ್ಡದು, ನಾವು ಅಷ್ಟು ವರ್ಷ ಬದುಕ್ತೀವಿ ಅಂತ, ಹೀಗೆ ಮಾಡ್ತೀವಿ ಅದು ಮಾಡ್ತೀವಿ, ನಮ್ಮ ತೊಂದರೆ ತಾಪತ್ರಯಗಳೇ ನಮಗೆ ದೊಡ್ಡದು. ಆದರೆ ನಿಜವಾಗಿ ಸೃಷ್ಟಿಯ ವಿಸ್ತಾರಕ್ಕೆ ಹೋಲಿಸಿದರೆ ನಮ್ಮ ಜೀವನ ಏನೂ ಅಲ್ಲ, ಅಸ್ತಿತ್ವವೇ ಇಲ್ಲ, ಅಷ್ಟು ಸಣ್ಣ ಜೀವನ ನಮ್ಮದು.
ಅದನ್ನು ಹೇಳ್ತಿದ್ದಾರೆ ಇಲ್ಲಿ. ಅಂತಹ ಕಾಲ, ಅಂತಹ ದೇವತೆಗಳ ಅಷ್ಟು ಕಾಲ, ಬ್ರಹ್ಮದೇವರ ಐವತ್ತೊಂದನೇ ವರ್ಷ. ಅದರಲ್ಲಿ ಶ್ವೇತವರಾಹ ಕಲ್ಪ ಅಂತ ಒಂದು ಬ್ರಹ್ಮದೇವರಿಗೆ ಹದಿನಾಲ್ಕು ಕಲ್ಪಗಳು. ಅದನ್ನು ಡಿವೈಡ್ ಮಾಡಿದರೆ, ಬ್ರಹ್ಮದೇವರ ಹಂಡ್ರೆಡ್ ಇಯರ್ಸನ್ನು ಡಿವೈಡ್ ಮಾಡಿದರೆ ಅದನ್ನು ಫೋರ್ಟೀನ್ ಡಿವಿಷನ್ ಆಗುತ್ತೆ. ಅದಕ್ಕೊಂದೊಂದು ಹೆಸರು. ಈಗ ಇರುವುದು ಶ್ವೇತವರಾಹ ಕಲ್ಪ ಅಂತ ಅಟ್ ಪ್ರೆಸೆಂಟ್. ಆ ಶ್ವೇತವರಾಹ ಕಲ್ಪದಲ್ಲಿ ವೈವಸ್ವತ ಮನ್ವಂತರೆ, ಅದರಲ್ಲಿ ಮನ್ವಂತರ ಅಂತ ಬರುತ್ತೆ. ಆ ಮನ್ವಂತರದಲ್ಲಿ ನಾವು ವೈವಸ್ವತ ಅಂತ ಹೇಳುವಂತಹ ಒಬ್ಬ ಮನು, ಅವನ ಅಂಡರಲ್ಲಿ ಇದ್ದೀವಿ. ವೈವಸ್ವತ ಮನ್ವಂತರೆ ಅಷ್ಟಾವಿಂಶತಿತಮೇ ಕಲಿಯುಗ, ಇಪ್ಪತ್ತೆಂಟನೇ ಕಲಿಯುಗ, ಪ್ರಥಮ ಪಾದೆ, ಕಲಿಯುಗದ ಫಸ್ಟ್ ಕ್ವಾರ್ಟರ್. ಜಂಬೂದ್ವೀಪೆ, ಇಲ್ಲಿಂದ ಶುರುವಾಗಿ ಅವರು ಜಿಯೋಗ್ರಾಫಿಕಲ್ ಲೊಕೇಶನಿಗೆ ಬರ್ತಾರೆ. ಇಷ್ಟೊತ್ತು ಕಾಲ, ಇಂತಹ ಇಷ್ಟು ದೊಡ್ಡ ಸೃಷ್ಟಿಯ, ಇಂತಹ ಸೃಷ್ಟಿಕರ್ತನ ಇಂತಹ ಆಯಸ್ಸಿನಲ್ಲಿ ಇದ್ದೀವಿ ಅನ್ನೋದನ್ನು ಹೇಳಿದ್ರಿ. ಈಗ ಈಗ ನೆಕ್ಸ್ಟು ಜಿಯೋಗ್ರಾಫಿಕಲ್ ಲೊಕೇಶನ್, ನಾವು ಎಲ್ಲಿದ್ದೀವಿ ಅನ್ನೋದನ್ನು ಹೇಳ್ತಾರೆ. ಅದು ಯಾವ ರೀತಿ ಅಂತ ಮುಂದೆ ನೋಡೋಣ. ಹರಿ ಓಂ. ಕಲಿಯುಗದ ಪ್ರಥಮ ಪಾದದಲ್ಲಿದ್ದೀವಿ ಅಂತ ಹೇಳಿದ್ವಿ. ಎಷ್ಟನೇ ಕಲಿಯುಗ? ಇಪ್ಪತ್ತೆಂಟನೇ ಕಲಿಯುಗ, ಅಷ್ಟಾವಿಂಶತಮೇ ಕಲಿಯುಗ ಪ್ರಥಮ ಪಾದೆ. ಇನ್ನು ಜಿಯೋಗ್ರಫಿಕಲ್ ಲೊಕೇಶನ್, ನಾವು ಎಲ್ಲಿದ್ದೀವಿ? ಭಾರತ ವರ್ಷೆ ಭರತಖಂಡೆ. ಭಾರತ ವರ್ಷ ಅಂತ ಹೇಳಿದರೆ ನಮ್ಮ ಭೂಮಿಗ್ರಹ. ಭರತಖಂಡ ಅಂದರೆ ನಮ್ಮ ಈ ಏಷ್ಯನ್ ಕಾಂಟಿನೆಂಟ್ ಅಂತೀವಲ್ಲ, ಹೆಚ್ಚು ಕಮ್ಮಿ ಆ ಅಂದಾಜು ಬರುವಂಥ ಭಾಗ ಭರತಖಂಡ. ಮೇರೋಹ ದಕ್ಷಿಣ ಪಾರ್ಶ್ವೆ, ಮೇರುದ್ವೀಪದ ಸೌತಿಗೆ, ಸೌತ್ ಆಫ್ ಮೇರುದ್ವೀಪ. ದಂಡಕಾರಣ್ಯೇ, ದಂಡಕ ಅನ್ನುವಂತಹ ಒಂದು ಅರಣ್ಯ, ಅದು ಈಗ ಇಲ್ಲ, ಹಿಂದೆ ಇತ್ತು. ಮಧ್ಯಪ್ರದೇಶ ಏನುಂಟು ಈಗ, ನಾಗ್ಪುರ, ಮಧ್ಯಪ್ರದೇಶ, ಆ ವಿಂಧ್ಯ ಪರ್ವತದ ಒಂದಷ್ಟು ಭಾಗ, ಮಧ್ಯ ನಮ್ಮ ದೇಶದ ಮಧ್ಯಭಾಗ, ಅಲ್ಲಿ ದಂಡಕ ಅನ್ನುವಂಥ ಒಂದು ದೊಡ್ಡ ಕಾಡಿತ್ತು, ಅರಣ್ಯ. ಅದೊಂದು ಲ್ಯಾಂಡ್ಮಾರ್ಕ್ ದಂಡಕಾರಣ್ಯ. ಗೋದಾವರಿಯ ದಕ್ಷಿಣ ತೀರೆ, ಗೋದಾವರಿ ನದಿಯ ದಕ್ಷಿಣ ಭಾಗ. ಶ್ರೀರಾಮ ಕ್ಷೇತ್ರೆ, ರಾಮದೇವರು ಓಡಾಡಿದಂಥ ಜಾಗ, ಹಾಗಾಗಿ ಇದು ಶ್ರೀರಾಮ ಕ್ಷೇತ್ರ. ಸೌತ್ ಕೇಂದ್ರಕ್ಕೆ ಹೋದಾಗ ಪರಶುರಾಮ ಕ್ಷೇತ್ರ ಆಗುತ್ತೆ, ಯಾಕಂದರೆ ಅಲ್ಲಿ ಪರಶುರಾಮ ದೇವರು ಓಡಾಡಿದಂಥ ಜಾಗ. ಈ ಕಡೆ ನಮ್ಮ ಜಾಗ ರಾಮದೇವರು ಓಡಾಡಿದ ಜಾಗ, ಆದ್ದರಿಂದ ಶ್ರೀರಾಮ ಕ್ಷೇತ್ರ. ಬೌದ್ಧ ಅವತಾರೆ, ನಮಗೆ ನಿಯರೆಸ್ಟ್ ದೇವರ ಅವತಾರ ಸಿಗೋದು ಬುದ್ಧ ಅವತಾರ. ಇನ್ನು ಕಲಿ ಅವತಾರ ಬರಬೇಕು. ಆಗಿದ್ದ ಅವತಾರಗಳಲ್ಲಿ ನಿಯರೆಸ್ಟು ಬುದ್ಧ ಅವತಾರ. ಸೊ ಬೌದ್ಧ ಅವತಾರೆ.
ಶಾಲಿವಾಹನ ಶಕೆ ಶಕಾಬ್ದೆ, ಶಾಲಿವಾಹನ ಶಕವರ್ಷ ಅಂತ ಒಂದು. ಈ ಶಕವರ್ಷಗಳು ಏನು ಕೇಳಿದರೆ, ಈ ವಿಕ್ರಮ ಶಕೆ, ಮಹಾವೀರ ಶಕೆ, ಶಾಲಿವಾಹನ ಶಕ ಶಕವರ್ಷಗಳು ಅಂದರೆ ಆಯಾ ಒಬ್ಬರು ರಾಜರು ಬಂದಿರ್ತಾರಲ್ಲ, ಆ ರಾಜರ ಆಳ್ವಿಕೆ ಶುರುವಾದಾಗಿಂದ ಒಂದು ಶಕವರ್ಷ ಅಂತ ಶುರು ಮಾಡಿದ್ದು. ಒಂದು ಟೈಮ್ ಎಷ್ಟಾಗಿದೆ, ಎಷ್ಟು ವರ್ಷ ಆಗಲಿ ಅಂತ ಟೈಮ್ ಮೆಜರ್ಮೆಂಟಿಗೆ. ವಿಕ್ರಮ ಶಕೆ ಅಂತ ಹೇಳಿದ್ರೆ ಆ ವಿಕ್ರಮ ಅನ್ನುವಂತಹ ರಾಜ ವಿಕ್ರಮಾದಿತ್ಯ, ಅವನು ರಾಜ್ಯಭಾರ ನಡೆಸಿದ ಸಮಯದಿಂದ ಅಂದರೆ ಸುಮಾರು ಎರಡು ಸಾವಿರದ ಎಂಬತ್ತೊಂದು ಎಂಬತ್ತೆರಡು ವರ್ಷ ಆಯಿತು. ವಿಕ್ರಮ ಶಕೆ ಅಂತ ಹೇಳಿದ್ರೆ ಎರಡು ಸಾವಿರದ ಎಂಬತ್ತೊಂದು ವರ್ಷ ಆ ರೀತಿ. ಶಾಲಿವಾಹನ ಅನ್ನುವ ರಾಜ, ಅವನದ್ದು ಸಾವಿರದ ಒಂಬೈನೂರ ನಲವತ್ತೆಂಟನೇ ವರ್ಷ ಇದು. ಶಾಲಿವಾಹನ ಶಕವರ್ಷ ಅಂತ ಹೇಳ್ತೇವಲ್ಲ, ಸಾವಿರದ ಒಂಬೈನೂರ ನಲವತ್ತೆಂಟು ವರ್ಷ ಆಯಿತು ಶಾಲಿವಾಹನ ಅನ್ನುವ ರಾಜ ಇಯರ್ ಕ್ಯಾಲ್ಕುಲೇಷನ್ನ ತಂದು. ಯುಧಿಷ್ಠಿರ ಶಕೆ ಅಂತ ಹೇಳಿದರೆ ಯುಧಿಷ್ಠಿರನ ರಾಜ್ಯಭಾರ ಸಮಯ. ಒಟ್ಟಾರೆ ನಾವು ಶಾಲಿವಾಹನ ಶಕೆ ಅನ್ನುವಂಥದ್ದು ಡೈಲಿ ಹೇಳೋದು, ಒಂದು ಮೆಜರ್ಮೆಂಟಿಗೆ ಎಷ್ಟು ವರ್ಷ ಆಯಿತು ಅಂತ ಗೊತ್ತಾಗಬೇಕಲ್ಲ ಅದಕ್ಕೆ. ಇನ್ನು ಕಲಿ ವರ್ಷ ಎಷ್ಟಾಯಿತು, ಕಲಿಯುಗ ಶುರುವಾಗಿ ಎಷ್ಟು ವರ್ಷ ಆಯಿತು? ಐದು ಸಾವಿರದ ನೂರ ಇಪ್ಪತ್ತಾರು ವರ್ಷ ಕಲಿಯುಗ ಶುರುವಾಗಿ ಐದು ಸಾವಿರದ ನೂರ ಇಪ್ಪತ್ತಾರು ವರ್ಷ ಆಯಿತು. ಕಲಿಯುಗ ಯಾವಾಗ ಸ್ಟಾರ್ಟ್ ಆಗಿದ್ದು ಅಂತ ಹೇಳೋದಕ್ಕೆ ಪುರಾಣಗಳಲ್ಲಿ ಭಿನ್ನಾಭಿಪ್ರಾಯ ಉಂಟು. ಒಂದು ಪುರಾಣ ಭಾಗವತದಲ್ಲೇ ಎರಡು ರೀತಿ ಬರುತ್ತೆ. ಒಂದು ಕಡೆ ದುರ್ಯೋಧನ ಯುದ್ಧದಲ್ಲಿ ಕೆಳಗೆ ಬೀಳ್ತಾನಲ್ಲ, ಅವಾಗಿಂದ ಕಲಿಯುಗ ಶುರು ಆಯಿತು ಅಂತ ಒಂದು ಕಡೆ, ಕೃಷ್ಣ ಭೂಮಿ ಬಿಟ್ಟು ಹೋದ ಮೇಲೆ ಶುರುವಾಗಿದ್ದು ಅಂತ ಹೇಳಿ ಇನ್ನೊಂದು ಕಡೆ. ಹೀಗೆ ಒಟ್ಟಾರೆ ಐದು ಸಾವಿರದ ನೂರ ಇಪ್ಪತ್ತಾರು ವರ್ಷ ಆಯಿತು ಕಲಿಯುಗ. ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ, ಈಗ ಅಟ್ ಪ್ರೆಸೆಂಟ್ ವಿಶ್ವಾವಸು ನಾಮ ಸಂವತ್ಸರೆ, ಅರವತ್ತು ಸಂವತ್ಸರಗಳಲ್ಲಿ ವಿಶ್ವಾವಸು ಅನ್ನುವ ವರ್ಷ, ವಿಶ್ವಾವಸು ನಾಮ ಸಂವತ್ಸರೇ ದಕ್ಷಿಣಾಯನೆ ಹೇಮಂತ ಋತು. ಹೇಮಂತ ಋತು ಒಟ್ಟು ಆರು ಋತುಗಳು, ಎರಡೆರಡು ಮಾಸಕ್ಕೆ ಒಂದೊಂದು ಋತುಗಳು. ಋತುಗಳು ಅಂದರೆ ಸೀಸನ್ಸ್. ಹೇಗೆ ಚಳಿಗಾಲ, ಮಳೆಗಾಲ, ಬೇಸಿಗೆ ಇರುತ್ತೋ ಅದೇ ರೀತಿ ಕಾಲದ ಒಂದು ಡಿವಿಷನ್ನು. ಈಗ ಹೇಮಂತ ಋತು. ಹೇಮಂತ ಋತು ಯಾವ್ಯಾವ ಮಾಸಕ್ಕೆ? ಮಾರ್ಗಶಿರ ಮತ್ತು ಪುಷ್ಯಕ್ಕೆ. ಆಮೇಲೆ ಸೌರಮಾಸ, ಸೂರ್ಯನ ಭೂಮಿ ಮತ್ತು ಸೂರ್ಯನ ಗತಿಗಳಿಗೆ ಸರಿಯಾಗಿ ಕ್ಯಾಲ್ಕುಲೇಷನ್ ಮಾಡುವಂತಹ ಸೌರಮಾಸ ವೃಶ್ಚಿಕ, ವೃಶ್ಚಿಕ ಏರ್ಕೆ.
ಮಾರ್ಗಶಿರ ಮಾಸೆ ಪಕ್ಷ ಯಾವುದು ಹದಿನೈದು ದಿನಕ್ಕೆ ಒಂದು ಪಕ್ಷ. ಸೂರ್ಯ ಅಲ್ಲ ಚಂದ್ರ ದಿನ ದಿನ ಉದಯ ಅಂದರೆ ವರ್ಧಮಾನ ಆಗ್ತಿದ್ದಾನೆ, ಜಾಸ್ತಿ ಆಗ್ತಾ ಇದ್ದಾನೆ ಅಂತ ಆದರೆ ಚಂದ್ರನ ಕಲೆ ಅದು ಶುಕ್ಲ ಪಕ್ಷ. ಶುಕ್ಲ ಅಂದರೆ ವೈಟ್ ಅಂತ, ಬೆಳದಿಂಗಳಿರುವಂಥದ್ದು. ಕಮ್ಮಿ ಆಗ್ತಾ ಇದ್ದಾನೆ ಅಂತ ಆದರೆ ಕೃಷ್ಣ ಪಕ್ಷ, ಚಂದ್ರನ ಕಲೆ ಕಮ್ಮಿ ಆಗ್ತಾ ಹೋಗುತ್ತೆ, ಅಮಾವಾಸ್ಯೆಗೆ ಪೂರ್ತಿ ಹೋಗುತ್ತೆ, ಅದು ಕೃಷ್ಣ ಪಕ್ಷ. ಆಮೇಲೆ ತಿಥಿ, ಒಂದೊಂದು ಪಕ್ಷದಲ್ಲಿ ಹದಿನೈದು ದಿನಗಳು, ಪಾಡ್ಯದಿಂದ ಹುಣ್ಣಿಮೆ ಅಥವಾ ಪಾಡ್ಯದಿಂದ ಅಮಾವಾಸ್ಯೆ. ಅದಾದಮೇಲೆ ವಾಸರ, ಯಾವ ವಾರ ಅಂತ ಹೇಳೋದು. ಇಷ್ಟನ್ನು ಹೇಳಿ ಶುಭತಿಥಿ ಶುಭವಾರ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷೇಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ. ಈ ಒಂದು ಒಳ್ಳೆಯ ದಿನದಲ್ಲಿ ಅಸ್ಮದಾದಿ ಗುರುಣಾಂ ಶ್ರೀಮನ್ ಮಧ್ವಾಚಾರ್ಯಾಣಂ ಹೃತ್ಕಮಲ ಮಧ್ಯ ನಿವಾಸಿ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ನಿರುದ್ಧ ಚತುರ್ಮೂರ್ತ್ಯಾದಿ ಅನಂತ ಅವತಾರಾತ್ಮಕ ಶ್ರೀ ಸವಿತೃನಾಮಕ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣೆಯ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ. ಏನು ಅಸ್ಮದಾದಿ ಗುರುಣಾಂ ನಮ್ಮ ಮೂಲ ಗುರುಗಳಾದ ಶ್ರೀಮನ್ಮಧ್ವಾಚಾರ್ಯಾಣ ಮಧ್ವಾಚಾರ್ಯರ ಹೃತ್ಕಮಲ ಮಧ್ಯ ನಿವಾಸಿ, ಗುರುಗಳ ಹೃತ್ಕಮಲದಲ್ಲಿ ಸದಾ ವಾಸ ಮಾಡ್ತಾ ಇರುವ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ಇತ್ಯಾದಿ ಅನಂತ ಅವತಾರಗಳು, ಲೆಕ್ಕ ಇಲ್ಲದಷ್ಟು ಅವತಾರಗಳನ್ನು ಹೊಂದಿರುವ ಭಗವಂತ ಅನಂತ ಅವತಾರಾತ್ಮಕ ಶ್ರೀ ಯಾರವನು ಸವಿತೃನಾಮಕ ಲಕ್ಷ್ಮೀನಾರಾಯಣ, ಸವಿತೃ ಎನ್ನುವ ಹೆಸರಿನ ಲಕ್ಷ್ಮೀನಾರಾಯಣನ ಪ್ರೀತ್ಯರ್ಥವಾಗಿ, ಅವನು ಪ್ರೀತಿಯಾಗಲಿ ಅನ್ನೋ ಉದ್ದೇಶಕ್ಕಾಗಿ ಪ್ರಾತಃ ಸಂಧ್ಯಾಮುಪಾಸೆ, ಪ್ರಾತಃ ಕಾಲದ ಈ ಸಂಧ್ಯಾ ವಂದನೆಯನ್ನು ಮಾಡ್ತೀನಿ ಅಂಥೇಳಿ ನೀರು ಬಿಡಬೇಕು. ಯಾಕೆ ಇಷ್ಟೆಲ್ಲ ಹೇಳಿದ್ದು ಅಂದರೆ, ನಾವು ಎಲ್ಲಿದ್ದೀವಿ ಅನ್ನೋ ಕಲ್ಪನೆ ಫಸ್ಟ್ ಬೇಕು, ನಾವು ಯಾವ ಕಾಲಮಾನದಲ್ಲಿದ್ದೀವಿ ಅನ್ನೋ ಕಲ್ಪನೆ ಫಸ್ಟ್ ಬೇಕು, ಮತ್ತು ಎಟ್ ಪ್ರೆಸೆಂಟ್ ಏನಾಗ್ತಾ ಇದೆ ಅನ್ನೋದು ಗೊತ್ತಿರಬೇಕು, ನಾನು ಏನು ಮಾಡ್ತಾಯಿದ್ದೀನಿ, ಯಾಕೆ ಮಾಡ್ತಾಯಿದ್ದೀನಿ, ಇಷ್ಟು ಈ ಐದು ಗೊತ್ತಿರಬೇಕು. ಇದು ಗೊತ್ತಿರಲಿ ಅನ್ನೋ ಉದ್ದೇಶಕ್ಕೆ ಸಂಕಲ್ಪ ಅಂತ ಇರೋದು. ಸಮ್ಯಕ್ ಕಲ್ಪಯತೀತಿ ಸಂಕಲ್ಪ, ಸರಿಯಾಗಿ ಯೋಜನೆ ಮಾಡುವಂಥದ್ದು ಇವಿಷ್ಟನ್ನು, ಇದು ಸಂಕಲ್ಪ. ನೀರನ್ನು ಯಾಕೆ ಬಿಡಬೇಕು ಕೇಳಿದರೆ, ದೇವ್ರ ಭೂಮಿ ರಾಪೋ ನಿಲೋ ನಲಶ್ಚ ಅಂತ ಹೇಳಿ ಒಂದು ಶ್ಲೋಕ ಉಂಟು. ಏನು ಈ ಆಕಾಶ, ನೀರು, ಬೆಂಕಿ, ಗಾಳಿ ಇವೆಲ್ಲ ಒಂದು ರೀತಿ ಸಾಕ್ಷಿ ಇದ್ದ ಹಾಗೆ. ನಾವೇನೋ ಒಂದು ಕೆಲಸ ಮಾಡ್ತೀವಿ ಅದಕ್ಕೆ ಸಾಕ್ಷಿ, ಸದಾ ನಮ್ಮನ್ನು ನೋಡ್ತಾ ಇರ್ತಾರೆ. C C T V camera ಇದ್ದಂಗೆ ಟ್ವೆಂಟಿ ಫೋರ್ ಬೈ ಸೆವೆನ್. ಹಾಗೆ ನೀರಿನ ಮೂಲಕ ನಾವು ಹೇಳಿ ಅದನ್ನು ಬಿಟ್ಟರೆ ಮಾಡ್ತೀನಿ ಅಂತ ಒಂದು ಸಾಕ್ಷಿ ಇದ್ದ ಹಾಗೆ ನಾವೊಂದು ಸಂಕಲ್ಪ ಮಾಡಿದ ಹಾಗೆ. ಸಂಕಲ್ಪ ಮಾಡಿದಾಗ ಏನಾಗುತ್ತೆ ಕೇಳಿದರೆ, ಆ ಕರ್ಮಾಂಗಕ್ಕೆ ಸಂಬಂಧಪಟ್ಟ ಎಲ್ಲ ದೇವತೆಗಳು ಸನ್ನಿಹಿತರಾಗ್ತಾರೆ ಅಂತ. ಹಾಗೆ ಆ ಉದ್ದೇಶಕ್ಕೆ ಸಂಕಲ್ಪ. ಪ್ರಾತಃ ಸಂಧ್ಯಾಂ ಉಪಾಸೆ, ಪ್ರಾತಃ ಕಾಲದ ಸಂಧ್ಯಾ ವಂದನೆಯನ್ನು ಮಾಡ್ತೀನಿ ಅಂತ ಹೇಳಿ ನೀರು ಬಿಡೋದು. ಸರಿ, ಇನ್ನು ಸಂಧ್ಯಾ ವಂದನೆ ಅಂದರೆ ಏನು?
ಯಾಕೆ ಅದನ್ನು ಸಂಧ್ಯಾವಂದನೆ ಅಂತ ಹೇಳ್ತಾರೆ, ಯಾಕೆ ಮಾಡಬೇಕು ಸಂಧ್ಯಾವಂದನೆ, ಸಂಧ್ಯಾವಂದನೆ ಕಾಲಕ್ಕೆ ಸರಿಯಾಗಿ ಮಾಡದೇ ಇದ್ದರೆ ಏನು ದೋಷ ಬರುತ್ತೆ, ಸರಿಯಾಗಿ ಮಾಡಿದರೆ ಏನಾಗುತ್ತೆ, ಏನೋ ಎಮರ್ಜೆನ್ಸಿಯಾಗಿ ಸಂಧ್ಯಾವಂದನೆ ಮಾಡದೆ ಮಾಡೋಕ್ಕಾಗಿಲ್ಲ ಅಂತ ಆದಾಗ ಏನು ಮಾಡ್ಬೋದು, ಆ ವಿಚಾರಗಳನ್ನೆಲ್ಲ ಮತ್ತೆ ನೋಡೋಣ. ಹರಿ ಓಂ.